ನನಗೆ ರೀಸೆಂಟಾಗಿ ಒಂದ್ಸರಿ ಅನಿಸಿತ್ತು, ಜೀವನದಲ್ಲಿ ಒಂದು ಬಟನ್ ಅಂತ ಇದ್ದಿದ್ರೆ ಅದನ್ನು ಒಂದೇ ಸರಿ ಯೂಸ್ ಮಾಡೋದು ಅಂತ ಇದ್ದಿದ್ರೆ, ಅದನ್ನು ಯೂಸ್ ಮಾಡೋದ್ರಿಂದ ಸಮಯದಲ್ಲಿ ನಾನು ವಾಪಸ್ ಹೋಗಿ ಯಾವುದೋ ಒಂದು ನಿರ್ಧಾರನ ಬದಲಾಯಿಸಿ ನಾನಿರೋ ಕಷ್ಟನ ತಪ್ಪಿಸ್ಕೊಳ್ಬೋದು ಅಂತ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ಜೀವನದಲ್ಲಿ ನಿಜವಾಗ್ಲೂ ಅಂಥದ್ದೊಂದು ಬಟನ್ ಇತ್ತು ಅಂತಂದ್ರೆ ನಾನು ಅದನ್ನು ಯಾವತ್ತೂ ಯೂಸ್ ಮಾಡಿಬಿಟ್ಟಿರ್ತಿದ್ದೆ. ಯಾಕಂದ್ರೆ ಜೀವನದಲ್ಲಿ ಪ್ರತಿ ಹಂತದಲ್ಲಿ ಬರೋ ಪ್ರತಿ ಕಷ್ಟನೂ ನನಗೆ ದೊಡ್ಡದು ಅಂತಾನೆ ಅನ್ಸೋದು. ಆದರೆ ಆ ಕಷ್ಟನ ನಿಭಾಯಿಸ್ಕೊಂಡು ಅದರಿಂದ ಹೊರಗಡೆ ಬಂದ ಮೇಲೆ ನಾನು ಮುಂದಿನ ಕಷ್ಟಕ್ಕೆ ಸಾಕಾಗುವಷ್ಟು ಬಲಶಾಲಿಯಾಗಿರ್ತೀನಿ. ಅದು ನನ್ನನ್ನು ಮನುಷ್ಯನಾಗಿ ಮಾನಸಿಕವಾಗಿ ದೈಹಿಕವಾಗಿ ರೂಪಿಸಿರುತ್ತೆ. ಈಗ ನಾನೊಂದು ಬುಕ್ ಇಟ್ಕೊಂಡಿದ್ದೀನಿ ಅಂತ ಅನ್ಕೊಳ್ಳೋಣ, ಇಲ್ಲ ಒಂದು ಮೂವಿ ನೋಡ್ತಾ ಇದ್ದೀನಿ ಅನ್ಕೊಳ್ಳೋಣ. ಅದರಲ್ಲಿರೋ ಮೇಯ್ನ್ ಕ್ಯಾರೆಕ್ಟರ್ಗೆ ಕಷ್ಟಗಳೇ ಇಲ್ಲ ಅಂತಂದ್ರೆ ಆ ಬುಕ್ ಓದಬಾರ್ದು ಅಂತ ನನಗನ್ಸುತ್ತೆ, ಆ ಮೂವಿ ನೋಡಬಾರ್ದು ಅಂತ ನನಗನ್ಸುತ್ತೆ. ಇವ್ನು ಯಾರು ಗುರು ಹಿಂಗೆ ಅಡ್ಡಾಡ್ಕೊಂಡಿದ್ದಾನೆ, ಇದರಲ್ಲಿ ಏನು ಸ್ವಾರಸ್ಯನೇ ಇಲ್ಲ ಅಂತ ಅನ್ಸುತ್ತೆ. ಜೀವನಕ್ಕೆ ಸ್ವಾರಸ್ಯ ಅಂತ ಕ್ರಿಯೇಟ್ ಮಾಡೋದು ನಮಗೆ ಬರೋ ಕಷ್ಟಗಳು. ಅದು ನಮ್ಮನ್ನ ಮನುಷ್ಯರನ್ನಾಗೋ ಹಾಕ್ಸೋ ರೀತಿ. ಅದನ್ನ ಬದಲಾಯಿಸ್ತೀನಿ ಅಂತ ಹೋದ್ರೆ ನಾನು ಇವತ್ತು ಏನು ಮನುಷ್ಯ ಆಗಿದ್ದೀನಿ ಅದಾಗಿರೋಕೆ ಸಾಧ್ಯನೇ ಇರಲಿಲ್ಲ. ಭೀಮನಿಗೆ ಕೌರವರು ವಿಷ ಅಂತ ಕೊಟ್ಟಾಗ ಅವನು ನಾಗಲೋಕಕ್ಕೆ ಹೋಗ್ತಾನೆ. ಅಲ್ಲಿ ಆ ವಿಷ ಕರು ವಾಪಸ್ ಸರಿ ಹೋಗುತ್ತೆ, ಅದರಿಂದ ಅವನಿಗೆ ರಸ ಸಿಗುತ್ತೆ. ಅವನು ತುಂಬಾ ಶಕ್ತಿಶಾಲಿಯಾಗಿ ಮುಂದೆ ಯಾರೂ ಮುಟ್ಟೋಕ್ಕಾಗದಿರೋಷ್ಟು ಬೆಳೀತಾ ಹೋಗ್ತಾನೆ. ನಮ್ಮ ಜೀವನದಲ್ಲಿ ನಮಗೆ ಸಿಗೋ ಸಿಕ್ ಚಿಕ್ಕ ಚಿಕ್ಕ ವಿಷಗಳು ಹಾಗೇನೆ ನಮ್ಮನ್ನ ಮನುಷ್ಯರನ್ನಾಗಿ ಬೆಳೆಸ್ತಾ ಇರುತ್ತೆ, ನಮ್ಮನ್ನ ಯಾರು ಮುಟ್ಟದೇ ಇರೋಷ್ಟು ಶಕ್ತಿಶಾಲಿ ಮಾಡ್ತಾ ಇರುತ್ತೆ. ಕಷ್ಟಗಳು ಜಾಸ್ತಿ ಬಂದಷ್ಟು ನಾವು ಮನುಷ್ಯರಾಗಿ ಬೆಳೀತಾ ಹೋಗ್ತೀವಿ. ಬೆಳವಣಿಗೆ ಕಷ್ಟದಿಂದಾನೇ ಸಾಧ್ಯ. ಆದ್ರಿಂದ ಕಷ್ಟಗಳು ಬಂದಾಗ ಅಯ್ಯೋ ಇದು ಯಾಕೆ ಬಂತು ಅಂತ ಕೇಳೋ ಬದಲು ಇದರಿಂದ ಹೊರಗಡೆ ಬರೋ ತಾಕತ್ ನಾನು ಹೇಗೆ ಬೆಳೆಸ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಹೋಗಿ. ಅವಾಗ ಮಾತ್ರ ನೀವು ಮನುಷ್ಯರಾಗಿ ದೊಡ್ಡದಾಗಿ ಬೆಳೆಯೋಕೆ ಸಾಧ್ಯ. ಯೋಚನೆ ಮಾಡಿ.